Friends, welcome back to my YouTube channel. So ನಾನು ಇವಾಗ ಬ್ಯೂಟಿ ಪಾರ್ಲರ್ಗೆ ಹೋಗ್ತಿದ್ದೀನಿ. ನಾನು ನಮ್ಮ ದೊಡ್ಡಮ್ಮ. ಪಾಪು ಮಲಗಿದ್ಲ, ನಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇತ್ತು. ವೀಡಿಯೋ ಎಡಿಟಿಂಗ್ ಮಾಡಿ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ, ಸೊ ಅದು ತುಂಬ ಟೈಮ್ ತಗೊಳುತ್ತಲ್ವಾ. ಸೊ ಇವಳು ಮಲಗಿದ್ದಾಳಲ್ಲ, ನಮ್ಮ ಅಜ್ಜಿ ಇದ್ದರು, ಅಜ್ಜಿ ಜೊತೆ ಬಿಟ್ಬಿಟ್ಟು ನಾನು ದೊಡ್ಡಮ್ಮ ಇಬ್ಬರು ಹೋಗ್ಬಿಟ್ಟು ಬಂದ್ಬಿಡೋಣ, ಇಲ್ಲೇ ಸ್ವಲ್ಪ ನಡಿಬೇಕು, ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ದೊಡ್ಡಮ್ಮ ಬಾ ಹೋಗೋಣ ಅಂದೆ. ಇವಳು ಎದ್ದು ಎಚ್ಚರಾಗಿದ್ದಾಳೆ, ಓಡ್ ಬಂದ್ಬಿಟ್ಲಲ್ಲ ಗೈಸ್. ಓಡ್ ಬಂದ್ಬಿಟ್ಟು ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಇನ್ನು ಎದ್ಮೇಲೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಇನ್ನು ಮಲಗ್ಸೋಕೆ ಈಗ ಆಲ್ರೆಡಿ ಮೂರುವರೆ ಆಗೈತೆ. ಸ್ವಲ್ಪ ಮಳೆ ಬೇರೆ, ಈಗ ಆಲ್ರೆಡಿ ಮಳೆ ಬಂದು ನಿಂತೋಗೈತೆ. ಏನು ಮಾಡೋದು, ಹೋಗ್ಲಿ ಅಂದ್ಬಿಟ್ಟು ಮತ್ತೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಡೆಯಲ್ಲ ಫ್ರೆಂಡ್ಸ್ ಇವಳು, ನಂಗೆ ಬೇರೆ ಇವಳನ್ನ ಎತ್ಕೊಂಡು ಇವಾಗ ನಡಿಯೋಕೆ ಆಗೋದೇ ಇಲ್ಲ. ಮುಂಚೆ ಆದರೆ ಸಣ್ಣ ಪಾಪು ಆಗಿದ್ಲಲ್ವಾ, ಅವಾಗ ಎತ್ಕೊಂಡು ನಡಿವೆ. ಈಗ ಸ್ವಲ್ಪ ದೊಡ್ಡವಳು ಆಗ್ತಾ ಇದ್ದಾಳಲ್ಲ, ಬರ್ತಾ ಬರ್ತಾ ಎತ್ಕೊಂಡು ಅಷ್ಟು ದೂರ ಒಂದು ಕಿಲೋಮೀಟ್ರ್ ನಡಿಯೋಕ್ಕಾಗಲ್ಲ. ಸೊ ನಮ್ಮ ದೊಡ್ಡಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಬತ್ತು, ಇವಾಗ ಹೋಯ್ತಿದ್ದೀವಿ. ನಾನು ಆಲ್ಮೋಸ್ಟ್ ಐಬ್ರೋ ಮಾಡಿಸಿ ಒಂದು ಇಯರ್ ಆಯಿತು. ಸೊ ಇವಾಗ ಮದುವೆ ಅಂತ ಹೇಳಿ ಮಾಡಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹೇರ್ ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಕರೆಕ್ಟಾಗಿ ಎಂಟೊಂಬತ್ತು ತಿಂಗಳಿಂದ ಹಾಂ ಹೌದು ಆಯೆಲ್ಲ ಹಾಕ್ತಾನೆ ಕೂದಲಿಗೆ, ಕೂದಲೆಲ್ಲ ಉದ್ರೋಗಿ ಮತ್ತು ಕೂದಲೆಲ್ಲ ಡ್ಯಾಮೇಜ್ ಆಗ್ಬಿಟ್ಟೈತೆ. ಸೊ ಅದಕ್ಕೇ ಹೇರ್ ಕಟ್ ಮಾಡ್ಸೋಣ, ಬೆಳೀಲಿ, ಹೇರ್ ಕಟ್ ಮಾಡಿಸಿದ್ರೆ ಬೆಳೆಯುತ್ತಲ್ವಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಅಣ್ಣಯ್ಯನ ಕೇಳಿದೆ, ನಮ್ಮ ಅಣ್ಣಯ್ಯ ಫೋನ್ಪೇ ಮಾಡ್ತು. ನಮ್ಮ ಅಣ್ಣಯ್ಯನ ಹತ್ರ ಇವಾಗ ದುಡ್ಡು ಹಾಕಿಸ್ಕೊಂಡು ನಾನು ನಮ್ಮ ದೊಡ್ಡಮ್ಮ ಹೋಯ್ತಾ ಇದ್ದೀವಿ. ಅದ್ರಲ್ಲಿ ನಮ್ಮ ದೊಡ್ಡಮ್ಮ ಕೊಡಲ್ಲ ನಾನು ಅಂತ ಹೇಳಿದ್ದೀನಿ, ನನಗೆ ಮಾತ್ರ ಅಂತ. ಸೊ ಬನ್ನಿ ಹೋಗೋಣ. ನಡಿಯೋಕ್ಕಾಗ್ತಾ ಇಲ್ಲ ನಂಗೆ, ಅಯ್ಯೋ ನಡಿಯೋಕ್ಕಾಗ್ತಾ ಇಲ್ಲ. ಇವಳು ಬೇರೆ ನೋಡಿ ಇಲ್ಲಿ ನಡ್ಕೊಬತ್ತಾವಳೆ. ಯಾಕೆ ಗೊತ್ತಾ, ಎದುರಿಸ್ಬಿಟ್ಟಿದೀವಿ ಇವಳಿಗೆ. ಪೊಲೀಸ್ ಅಂದ್ರೆ ಭಯ ಆ್ಯಕ್ಚುಲಿ. ಇಲ್ಲಿ ರೋಡಲ್ಲಿ ಅವರು ಬೇಕ್ರಿಲೇನೋ ಪಪ್ಸೋ ಏನೋ ಸಮಥಿಂಗ್ ತಿಂತಾ ಇದ್ರು. ಆ ನಾನು ನೋಡಿದೆ, ಪುಣ್ಯಕ್ಕೆ ನಂಗೆ ಸಿಕ್ಬಿಟ್ರು. ನೋಡು ಪೊಲೀಸ್ನಲ್ಲ ಅವರೇ, ನೀನು ನಡ್ಕೊ ಬಂದ್ರೆ ಅವರು ಹಿಡ್ಕೊಳಲ್ಲ, ನೀನು ಹಿಂಗೆ ಹಠ ಮಾಡ್ತಿದ್ರೆ ಅವ್ರು ಕೊಟ್ಬಿಡ್ತೀನಿ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಅಂದ. ಸೊ ಅವ್ರ ಕ ಅವರು ಮಾತಾಡಿಸ್ಬಿಟ್ರು. ಮಾತಾಡಿಸ್ದಾಗ ನೋಡಿ ಗೈಸ್ ಇಲ್ಲಿ ನಿಂತಿದ್ದಾರೆ ಅವರೇನೆ ಅವರೇನೆ ಅವರು ಮಾತಾಡ್ಸಿದ್ರು. ಅವಳು ಫುಲ್ಲು ನನ್ನ ಮಗಳು ಹೆದರ್ಕೊಬಿಟ್ಟು ಇಳಿದ್ಲು. ಇವಾಗ ನಮ್ಮ ದೊಡ್ಡಮ್ಮನ ಜೊತೆಲಿ ನಡ್ಕೊಂಡ್ ಬರ್ತಾವಳೆ. ಅಲ್ಲಿ ನೋಡಿ ನಡ್ಕೊ ಬರ್ತಾವ್ರೆ. ನಾ ಮುಂದೆ ಬರ್ತಿದ್ದೀನಿ, ನನಗೆ ಫುಲ್ ಉಸಿರೇ ಬಂದ್ಬಿಡ್ತು, ಆಗ್ತಿರ್ಲಿಲ್ಲ. ಹೆಂಗೋ ಅವ್ರು ಪೊಲೀಸ್ನವ್ರು ಸಿಕ್ಕಿದ್ದು ನಮಗೆ ಒಂಥರ ಒಳ್ಳೇದೇ ಆಯಿತು ಅಂತ ಹೇಳ್ಬೋದು. ಸೊ ಇನ್ನೇನು ಬ್ಯೂಟಿ ಪಾರ್ಲರ್ ಹತ್ತತ್ರ ಬಂದು, ಸೊ ರೋಡಲ್ಲೆಲ್ಲ ಜನ ನನ್ನ ನೋಡ್ತಿದ್ದಾರೆ, ಯಾಕೆ ಇವಳು ಒಬ್ಬೊಬ್ಳೆ ಹಿಂಗೆ ಮಾತಾಡ್ಕೊಂಡು ಹೋಯ್ತಾವಳೆಲ್ಲ ಫೋನ್ ಇಟ್ಕೊಂಡು ಅಂತ. ಯಾರು ಏನಾದರೂ ಅಂದ್ಕೊಳ್ಳಿ, I don't care.
ಸೊ ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ನಾನು ಇಷ್ಟಪಟ್ಟು ಮಾಡ್ತಿದ್ದೀನಿ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ. ಸೊ ಬ್ಯೂಟಿ ಪಾರ್ಲರ್ ಬತ್ತು ಗೈಸ್, ನಿಂತ್ಕೊತೀನಿ, ಆಗ್ತಿಲ್ಲ, ಸುಸ್ತಾಗ್ತಿದೆ. ಸೊ ಏನು ಅಂದರೆ ನಾನು ಯಾವಾಗಲೂ ಬ್ಯೂಟಿ ಪಾರ್ಲರಲ್ಲಿ ಹೇರ್ ಕಟ್ ಮಾಡಿಸೇ ಇಲ್ಲ. ಅದು ಎಷ್ಟಾರು ಆಗಲಿ, ಹಂಡ್ರೆಡ್ ಆಗಲಿ ಇನ್ನೂರಾಗಲಿ ನಾನು ಮಾಡಿಸಿಲ್ಲ. ನಾವು ಹೋಟ್ಲಲ್ಲಿ ನಮ್ಮ ಹೋಟ್ಲಲ್ಲಿ ಇದ್ದಾಗ ನಮ್ಮ ಶ್ವೇತಾಕಂಗೆ ಮಾತ್ರ ಸ್ಟೆಪ್ ಕಟ್ ಮಾಡಿಸಿದ್ದೆ ನಾನು. ಅಂದರೆ ಅವಳು ನಾನು ಹೋದಾಗ ಅವಳು ಮಾಡಿಸ್ಕೊಂಡಿದ್ಲು, ಫೋರ್ ಹಂಡ್ರೆಡೋ ಏನೋ ಕೊಟ್ಟು. ನಾನಂತೂ ಐಬ್ರೋ ಒಂದು ಬಿಟ್ಟು ಬಂದೆ. ಅಪ್ಪ ಇಲ್ಲಿ ನಿಂತ್ಕೊತೀನಿ, ಅವ್ರು ಬರಲಿ. ಐಬ್ರೋ ಒಂದು ಬಿಟ್ಟು ನಾನೇನು ಮಾಡಿಸೇ ಇಲ್ಲ. ನನ್ನ ಮದುವೆಗೂ ಕೂಡ ನಾನು ಏನೂ ಮಾಡಿಸಿರ್ಲಿಲ್ಲ. ನಾವು ಕರೋನದಲ್ಲಿ ಮದುವೆ ಆಗಿರೋದ್ರಿಂದ ಫೇಶಿಯಲ್ಲು ನಾನು ಮಾಡಿಸ್ಲಿಲ್ಲ. ಹೇರ್ ಕಟ್ ಅಂತೂ ಮಾಡಿಸೇ ಇಲ್ಲ ಬಿಡಿ, ನಂಗೆ ಹೊಟ್ಟೆ ಉರಿಯುತ್ತೆ. ಮುನ್ನೂರು ನಾನ್ನೂರು ರೂಪಾಯಿ ತಗೋತಾರೆ, ಏನೋ ಸ್ವಲ್ಪ ಏನು ಕಟ್ ಮಾಡಲ್ಲ. ಸೊ ನೋಡೋಣ, ಫಸ್ಟ್ ಟೈಮ್ ಹೇರ್ ಕಟ್ ಮಾಡ್ಸೋಣ ಅಂತಿದ್ದೀನಿ. ಹೆಂಗೋ ನಮ್ಮ ಅಣ್ಣನ ಕೈಲಿ ದುಡ್ಡು ಹಾಕಿಸ್ಕೊಂಡಿದ್ದೀನಿ ಫೋನ್ಪೇಗೆ, ಮಾಡಿಸ್ತೀನಿ. ಎಂಥ ಕೆಲಸ ಆಗೋಯ್ತು ಗೊತ್ತಾ, ಅವ್ರ ಬ್ಯೂಟಿ ಪಾರ್ಲರು ಅವ್ರ ಮಗುನ ಕರ್ಕೊಬರೋಕ್ಕೆ ಅಂದ್ಬಿಟ್ಟು ಗಂಗೆನಹಳ್ಳಿಗೆ ಹೋಗೋರಂತೆ. ಇನ್ನು ಅರ್ಧ ಗಂಟೆ ಆಗುತ್ತೆ ಅಂದರು. ನಾವು ಮೂರುವರೆಗೆ ಬಂದು ಇವಾಗ ನಾಲ್ಕು ಗಂಟೆ ತನಕ ವೆಯ್ಟ್ ಮಾಡಬೇಕು. ಸೊ ದೊಡ್ಡಮ್ಮನ ಜೊತೆ ಮಳೆ ಬೇರೆ, ಕಳ್ಸೋಣ ಮನೆಗೆ ಅಂದರೆ ಇವಳು ಹೋಗೋದಿಲ್ಲ ಅಂತ ಹಠ ಮಾಡ್ತಾವಳೆ. ಈಗ ಹೋದ್ವಾರ ಎಲ್ಲ ಜ್ವರ ಬಂದು ಇವಾಗ ಹುಷಾರಾಗವಳೆ, ಬಟ್ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡ್ತಾವಳೆ. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಲೇಸ್ ಆದರೂ ತಗೊಳವ, ಬಿಸ್ಕೆಟ್ ತಗೋ ಅಂತ ಹೇಳಿದ್ರು ಕೇಳ್ತಿಲ್ಲ. ನಂಗೆ ಬೇಕು ಅಂದು ಸರಿ ಕೋನ್ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ನಾನು ಕೋನ್ ತಗೊಟ್ರೆ ಕೋನ್ ಬೇಡ ಅಂದ್ಬಿಟ್ಟು ಕ್ಯಾಂಡಿ ತಗೊಟ್ಟವಳೆ. ಕ್ಯಾಂಡಿ ತಗೊಂಡವಳೆ, ಸಾರಿ ಕ್ಯಾಂಡಿ ತಗೊಂಡ್ಲು, ಇಲ್ಲೇ ತಿಂತಾವಳೆ. ಸೊ ನಮ್ಮ ದೊಡ್ಡಮ್ಮ ಅವರು ದಾಸರಳ್ಳಿಗೆ ಹೋಗ್ಬೇಕಿತ್ತು, ಸ್ವಲ್ಪ ಅದೇನೇನೋ ಹೂವು ಗಡ್ಗೆ ಅದೇನೇನೋ ತರಬೇಕು ಅಂತ ಹೇಳಿ ಅವರು ಹೊರಡಬೇಕಿತ್ತು. ಸೊ ಅದಕ್ಕೆ ಅವ್ರನ್ನ ಹೋಗಿ ಅಂತ ನಾನು ಕಳಿಸ್ದೆ. ಇವಾಗ ಬ್ಯೂಟಿ ಪ ಆಂಟಿ ಪಾರ್ಲರ್ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಕೂಡ ಒಂದು ಕೋನ್ ತಗೊಂಡೆ, ಅವಳಿಗೆ ಕ್ಯಾಂಡಿ ತಗೊಟ್ಟಿದ್ದೀನಿ, ತಿಂತಾ ಇದ್ದೀವಿ. ಇದೊಂದು ಡ್ರೆಸ್ ಬಿಡೋದಿಲ್ಲ ಗೈಸ್ ಹೇಳೋ ಯಪ್ಪ, ಇದೊಂದು ಡ್ರೆಸ್ ಬೇಡ ಕಂದ, ಇದು ಚಡ್ಡಿ ಟಿ ಶರ್ಟ್ ಹಾಕು ಅಂತ ಹೇಳಿದ್ರು ಕೇಳಲ್ಲ. ಈ ಡ್ರೆಸ್ನೇ ಹಾಕೊಂಡವಳೆ ಹಠ ಮಾಡಿಸ್ಕೊಂಡು. ಇದು ಮಿಶೋದಲ್ಲಿ ಬುಕ್ ಮಾಡಿದ್ದು ಲಾಸ್ಟ್ ಇಯರು, ನನ್ನ ತಂಗಿ ಗೌರಿ ಹಬ್ಬಕ್ಕೋ ಏನೋ. ಸೊ ಕ್ವಾಲಿಟಿ ಅಷ್ಟಕ್ಕಷ್ಟೇ, ಬಟ್ ಲುಕ್ಕಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಾವಳೆ. ಅದಕ್ಕೆ ಮ್ಯಾಚಿಂಗ್ ಏನು ಹಣ್ಬಟ್ಟು ಮತ್ತು ಮ್ಯಾಚಿಂಗ್ ಬಳೆ ಎಲ್ಲ ಹಾಕೊಂಡವಳೆ ಗೈಸ್. ಸೊ ಇವಾಗ ವೆಯ್ಟ್ ಮಾಡಬೇಕು, ನನಗೆ ಅದೇ ಬೇಜಾರು. ಸೊ ಅಲ್ಲಿ ತನಕ ಐಸ್ ಕ್ರೀಮ್ ತಿಂತಾ ಇರ್ತೀನಿ ನಾನು ಕೂಡ.
ಡ್ರೆಸ್ ಹೇಳಿದ್ರು ಇವತ್ತು. ಕಲರ್ ಡ್ರೆಸ್ ಏನೋ ಅಲ್ಲೇ ಲಂಚ್ ಎಲ್ಲ ಕೊಟ್ರಂತೆ.
ಕಂದ, ಅಯ್ಯ ಕಂದ ಬಾ. ಯಾವುದು ಅಂದರೆ ಕೂತ್ಕೊಳ್ಳೋದು.
Guys, finally hair cut ಆಯಿತು. ಸೊ ಈ ಥರ ಕಾಣಿಸ್ತಿದೆ. ತುಂಬಾನೇ ಶಾರ್ಟ್ ಮಾಡಿಬಿಟ್ರು. ತೆಳು ಇದೆ, ನಿಂಗೆ ಯಾವ್ದು ಮಾಡೋದು ಅಂದರು. ನಂಗೆ ಗೊತ್ತಿಲ್ಲ ಅಕ್ಕ, ನಾನು ಯಾವಾಗಲೂ ಹೇರ್ ಕಟ್ ಮಾಡಿಸಿಲ್ಲ, ನಿಮ್ಗೆ ಯಾವ್ದು ನನ್ನ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಆ ಕಟ್ ಮಾಡಿಬಿಡಿ ಅಂದೆ. ಸೊ ಅದು ಯಾವುದೋ ನೇಮ್ ಹೇಳಿದ್ರು, ನಂಗೆ ಆ ಹೇರ್ ಕಟ್ ನೇಮ್ ಕೂಡ ನೆನಪಿಲ್ಲ. ಅದು ಯಾವುದೋ ಹೇಳಿದ್ರಪ್ಪ, ಫಸ್ಟ್ ಟೈಮ್ ಕೇಳಿದ್ದು ನಾನು. ಒಟ್ಟಿಗೆ ಸ್ಟೆಪ್ ಕಟ್ ಥರನೇ ಅಂತ ಹೇಳಿದ್ರು. ಹಾಂ, ತಕೊಡ್ತೀನಿ ತಕೊಡ್ತೀನಿ, ಅಲ್ಲಿ ಮುಂದೆ ತಕೊಡ್ತೀನಿ ಬಾ. ಇವಳಿಗೆ ಆಗಲೇ ಐಸ್ ಕ್ರೀಮ್ ತಿನ್ಲು, ಇವಾಗ ಆಗಲೇ ಲೇಸ್ ಬೇಕಂತೆ. ಸೊ ಹೇರ್ ಕಟ್ ಚೆನ್ನಾಗಿ ಕಾಣಿಸ್ತಿದೆ. ಹಿಂದೆಯಿಂದ ನೋಡಿ ಅಂದರು ಅವರು, ಹೇಳಿದ್ರು. ನಾನು ಹಿಂದೆ ಮಿರರಿಂದ ನೋಡಿದೆ, ಬಟ್ ನಂಗೆ ನೀಟಾಗಿ ಕಾಣಿಸ್ಲಿಲ್ಲ. ಕ್ಲಿಪ್ ಹಾಕಿದ್ರೆ ನೀಟಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ಸೊ ನಂಗೂ ಮುಂದೆ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ, ಬಟ್ ಶಾರ್ಟ್ ಆಯಿತು ಅಂತ ಅನ್ಕೋತೀನಿ. ಸೀರೆಗೆ ಇವಾಗ ತುಂಬ ಶಾರ್ಟ್ ಆಯಿತು, ಬಟ್ ಓಕೆ, ಯಾಕಂದರೆ ಹೇರ್ ಎಲ್ಲ ಡ್ಯಾಮೇಜ್ ಇತ್ತಲ್ವಾ, ಅದಕ್ಕೆ ಅಂತಲೇ ನಾನು ಮಾಡಿಸಿದ್ದು. ಓಕೆ, ನಂಗೆ ಚೆನ್ನಾಗಿ ಕಾಣ್ತಿದೆ ಇವಾಗ. ಜೀನ್ಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಅದೇ ಸ್ಯಾರಿಗೆ ಡೌಟ್ ಇದೆ ನನಗೆ ಹೇಗೆ ಕಾಣಿಸುತ್ತೋ ಅಂತ, ನೋಡೋಣ. ಹೇರ್ ಸ್ಟೈಲ್ ಅಂತೂ ಮಾಡೋಕ್ಕಾಗಲ್ಲ, ತುಂಬ ಶಾರ್ಟ್ ಹೇರ್ ಆಯಿತು. ಲೂಸ್ ಹೇರೇ ಬಿಡೋಣ ಅಂದ್ಕೊಂಡಿದ್ದೀನಿ, ಸ್ಟ್ರೈಟ್ ಮಾಡಿಬಿಟ್ಟು ಸ್ಯಾರಿಗೆ ಲೂಸ್ ಹೇರ್ ಬಿಡೋಣ ಅಂದ್ಕೊಂಡಿದ್ದೀನಿ. ಗೈಸ್, ಇವನ್ನ ಎತ್ಕೊಂಡು ನನಗೆ ನಡೆಯೋಕೆ ಆಗ್ತಾ ಇಲ್ಲ, ಸಖತ್ತು ಆಗ್ತಾ ಇಲ್ಲ. ಅವ್ರು ಕೇಳ್ತಿದ್ರು, ಇಷ್ಟು ಶಾರ್ಟ್ ಮಾಡಿಸ್ತಿದ್ಯಲ್ಲ, ಇಷ್ಟು ಶಾರ್ಟ್ ಮಾಡಿಸ್ತಿದ್ಯಲ್ಲ, ಮನೇಲಿ ಕೇಳಲ್ವಾ ಅಂತ. ಕೇಳಕ್ಕೆ ಯಾರೂ ಇಲ್ಲ ಅಕ್ಕ, ನನ್ನ ಹಸ್ಬೆಂಡ್ ಇಲ್ಲ, ಎಕ್ಸ್ಪೈರ್ಡ್ ಆದರು ಅಂದರು ಅಂತ ಹೇಳಿದೆ. ಯಾಕೆ ಅಂದರು, ಹಿಂಗೆ ಹಿಂಗೆ ಆಯ್ತು, ಅವ್ರಿಗೆ ಹುಷಾರಿರ್ಲಿಲ್ಲ ಅಂದೆ. ಸೊ ಅವರು ಬೇಜಾರು ಮಾಡ್ಕೊತಿದ್ರು. ಬಿಡಿ, ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ, ನನ್ನ ಮಗಳಿಗೋಸ್ಕರ ಅಂತ ಅಂದೆ. ಬದುಕಲೇಬೇಕು, ಸಿಂಗಲ್ ಪೇರೆಂಟ್ ಅಂತ. ಸೊ ಅಲ್ಲೂ ಕೂಡ ಬ್ಯೂಟಿ ಪಾರ್ಲರಲ್ಲೂ ಕೂಡ ಹತ್ತಿದ್ದಾಯಿತು. ಯಾಕಂದರೆ ಸಂತು ಅಂತ ಹೆಸರು ಬಂದ್ರೇ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ನೀವು ನಂಬಲ್ಲ, ಬೆಳಗ್ಗೆ ಐದೂವರೆಗೆ ಎದ್ದು ಕೂತಿದೆ, ನಮ್ಮ ಸಂತು ನೆನಪಾದ. ನೆನಪುಗಳ ಜೊತೆನೇ ಬದುಕ್ಬೇಕು ನಾನು. ಅಳ್ತಾ ಇರೋ ದಿನನೇ ಇಲ್ಲ ಅಂದ್ಕೊಳ್ಳಿ ಎಂಟು ತಿಂಗಳಿಂದ. ಬಟ್ ನಾನು ತೋರಿಸ್ಕೊಳಕ್ ಹೋಗಲ್ಲ. ಡೈಲಿ ಎಲ್ರ ಮುಂದೆನೂ ಅತ್ತು ಅವ್ರಿಗೂ ನೋವು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಬೆಳಗ್ಗೆ ಅರ್ಧ ಗಂಟೆ ಕೂತಿದ್ದೀನಿ, ಎಲ್ಲರೂ ಮಲಗಿದ್ರು. ಕೂತಿದ್ದು ಮತ್ತೆ ಮಲ್ಕೊಂಡು ಎಂಟು ಗಂಟೆಗೇನೋ ಎದ್ದೆ. ತುಂಬ ಮಿಸ್ ಮಾಡ್ಕೊತೀನಿ. ಸೊ ನನ್ನ ಜೊತೇಲಿ ಇದ್ದಾನೆ ನನ್ನ ಸಂತು, ಅವನ ಆಶೀರ್ವಾದ ನನ್ನ ನನ್ನ ಮಗಳ ಮೇಲೆ ಯಾವಾಗಲೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವಾಗಲೂ ಇರುತ್ತೆ. ಮಗಳು ಅಂದರೆ ಜೀವ ಅಂತ ಜೀವ ಬಿಡ್ತಿದ್ದ. ಸೊ ನಂಗೆ ನೆಕ್ಸ್ಟ್ ದಾರಿ ಏನು ಅಂತ ಯಾವುದಾದ್ರೂ ಒಂದು ರೀತಿಲಿ ನನ್ನ ಸಂತುನೇ ತೋರಿಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮಾತಾಡ್ಕೊಂಡು ನಡೆಯೋಕೆ ಆಗ್ತಾ ಇಲ್ಲ.
ಇವಳಿಗೆ ಇವಾಗ ಇಲ್ಲಿ ಬೇಕ್ರಿ ಹತ್ರ ಬಂದೆ, ಏನಾದರೂ ಕೊಡಿಸ್ಬೇಕು. ದುಡ್ಡೆಲ್ಲ ಖರ್ಚು ಮಾಡಿಸ್ತಾವಳೆ. ಇರ್ಲಿ ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮ ಅಣ್ಣ ದುಡ್ಡು ಕೊಟ್ಟಿದ್ರಲ್ವಾ, ಅದು ದುಡ್ಡು ಇನ್ನೂ ಐತೆ, ಅದರಲ್ಲೇ ಫುಲ್ಲು ಅದು ಖಾಲಿ ಆಗೋ ತನಕ ತಿನ್ನೋಣ. ನಾನು ಕೇಳಿದ್ದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ರು. ಬಟ್ ಹೇರ್ ಕಟ್ಗೆ ನಾನು ಅನ್ಕೊಂಡಷ್ಟು ಆಗಲಿಲ್ಲ, ಕಡಿಮೆನೇ ಹೇರ್ ಕಟ್ಟು. ಏನು ಬೇಕು ಕಂದ? ಲೇಸಾ? ಗೈಸ್, ಲೇಸ್ ತೆಗೆಸ್ಕೊಂಡು ದೊಡ್ಡದನ್ನೇ ತಗೊಂಡು, ಚಿಕ್ಕದು ತಗೋ ದುಡ್ಡಿಲ್ಲ ಅಂದರೆ ಇಲ್ಲೇ ಇಟ್ಟಿದ್ದಾರೆ ನೋಡಿ ಲೇಸ್ನ. ಅಯ್ಯೋ, ನಾನು ಡೋರ್ ಲಾಕೆ ಮಾಡಿಲ್ಲ, ನಾನೇ ತಗೊಂಡೆ. ತಗೊಳ್ಳಿ ಯಾವ್ದು ಬೇಕು ಅಂದರು ಅಂಕಲು. ಸೊ ದೊಡ್ಡದನ್ನೇ ತಗೊಂಡ್ಲು, ತಿಂತಾವಳೆ. ನನಗೆ ಬೇರೆ ಭಯ, ಎಲ್ಲಿ ಹುಷಾರ್ ತಪ್ಪಿಡ್ತಾಳೆ ಅಂತ. ಹಾಸ್ಪಿಟ್ಲಿಗೆ ಅಲ್ದು ಅಲ್ದು ಹುಷಾರಾಗ್ದೇನೆ ರಾಕ್ ಡಾಕ್ಟರ್ಗೆ ತೋರ್ಸಿದ್ಮೇಲೆ ಹುಷಾರಾಗವಳೆ. ಸೊ ಹಂಗೂ ಕೂಡ ಸಿರಪ್ ಹಾಕ್ತಾ ಇದ್ದೀನಿ, ಯಾಕೆ ರಿಸ್ಕ್ ತಗೊಳ್ಳೋದು ಇಷ್ಟ ಇಲ್ಲ. ಅವ್ರು ಫೈವ್ ಡೇಸ್ ಜ್ವರ ಇದ್ದೇ ಇರುತ್ತೆ, ವೈರಲ್ ಫೀವರು, ಪ ಹೆದ್ರುಕೋಬೇಡಿ, ಸಿರಪ್ ಹಾಕಿ ಅಂತ ಹೇಳಿದರು. ಪುಣ್ಯ ಜ್ವರ ಬಂದಿಲ್ಲ ಅವತ್ತಿಂದ. ಬಟ್ ನಾನು ಸಿರಪ್ ಹಾಕ್ತಾ ಇದ್ದೀನಿ. ನಾನೊಂದು ಬ್ರೆಡ್ ಟೋಸ್ಟ್ ತಗೋತಾ ಇದ್ದೀನಿ. ನನಗೆ ಬ್ರೆಡ್ ಟೋಸ್ಟ್ ಅಂದರೆ ಇಷ್ಟ, ಸೊ ಅದಕ್ಕೆ ಕೈ ಇಟ್ಕೋತೀನಿ ಬಾ. ಕೆಲಸ ಆಯಿತು. ಇವಾಗ ನಾನು ಬ್ರೆಡ್ ಟೋಸ್ಟ್ ತಿಂದೆ. ಅಪ್ಪ ಲೇಸ್ ಕೊಡ್ಸಿದ್ದೀನಲ್ಲ, ನಡ್ಕೊಂಡು ನಡಿ ಅಂತ ಹೇಳ್ತಾ ಇದ್ದೀನಿ. ಹೆಂಗೋ ಸ್ವಲ್ಪ ದೂರ ನಡಿತೀನಿ, ಸ್ವಲ್ಪ ದೂರ ಕೈ ಇಟ್ಕೋಬೇಕು ಅಂತ ಹೇಳವಳೆ. ಅಲ್ಲ ಸಾರಿ, ಕೈ ಹಿಡ್ಕೊಂಡು ನಡಿತೀನಿ, ಆಮೇಲಿಂದ ಸ್ವಲ್ಪ ದೂರ ಎತ್ಕೋಬೇಕು ಅಂತ ಹೇಳೋಳೆ. ಹೆಂಗೋ ಸ್ವಲ್ಪ ಒಂದು ಐದು ನಿಮಿಷ ಒಂದು ಅಷ್ಟು ದೂರ ನಡೆದ್ಬಿಟ್ರೆ ಸಾಕು ನನಗೆ. ಹೋ, ಸಿಂಗಲ್ ಪೇರೆಂಟಾಗಿ ನನ್ನ ಮಗಳನ್ನ, ಚಿಕ್ಕ ಮಗಳು ನನ್ನ ಮಗಳು ಮೂರುವರೆ ವರ್ಷದವಳು, ತುಂಬ ಕಷ್ಟ, ತುಂಬ ಕಷ್ಟ ಆಗ್ತಿದೆ. ಎಲ್ಲೂ ಇರಲ್ಲ ನನ್ನ ಬಿಟ್ಟು, ಒಂದು ಕ್ಷಣನೂ ಇರಲ್ಲ, ಯಾರ ಜೊತೆನೂ ಇರಲ್ಲ. ಏನೋ ಎಮರ್ಜೆನ್ಸಿ ಹೊರಗಡೆ ಹೋಗ್ತೀನಿ ಕಂದ ಇರು, ಹೋಗ್ಬಿಟ್ಟು ಬರ್ತೀನಿ ಅಂದ್ರೂ ಇರ್ತಿಲ್ಲ. ಇವಾಗ ಅರ್ಥ ಆಗ್ತಿದೆ ಸಿಂಗಲ್ ಪೇರೆಂಟ್ ಆಗಿರೋರ್ ಕಷ್ಟ ಹೇಗೆ, ಜೀವನ ಹೇಗೆ ಅಂತ ಇವಾಗ ನನಗೆ ಗೊತ್ತಾಗ್ತಿದೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಬದುಕಬೇಕು ಮಗಳಿಗೋಸ್ಕರ ನಿಂತ ಮೇಲೆ. ತುಂಬ ಕಷ್ಟ ಆಗುತ್ತೆ ನೆನೆಸ್ಕೊಂಡ್ರೆ, ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ದೇವರು ಇಷ್ಟು ಈ ಏಜ್ಗೆನೆ, ನಾಲ್ಕು ವರ್ಷಕ್ಕೇನೆ ಜೀವನನ ಈ ಥರ ಮಾಡಿದ್ನಲ್ವಾ, ಯಾಕೆ ನಾವು ಏನು ಕರ್ಮ ಮಾಡಿದ್ದು? ಯಾರಿಗೂ ಏನೂ ಅನ್ಯಾಯನೇ ಮಾಡಿಲ್ಲ, ಯಾರ ಜೀವನ ಹಾಳು ಮಾಡಿಲ್ಲ ಇನ್ನೊಬ್ರ ಥರ. ನಾವಾಯಿತು, ನಮ್ಮ ಜೀವನ ಆಯಿತು, ನಮ್ಮ ಕೆಲಸ ಆಯಿತು ಅಂತ ನಮಗೆ ಬದುಕ್ತಿದ್ದವರಿಗೆ ದೇವರು ಇಷ್ಟು ದೊಡ್ಡ ಅನ್ಯಾಯ ಮಾಡ್ದ. ನನ್ನ ಮಗಳಿಗೆ ಅಪ್ಪನ ಪ್ರೀತಿನೇ ಇಲ್ಲದೆ ಇರೋ ಥರ ಮಾಡ್ಬಿಟ್ಟ ದೇವರು. ಹೊಟ್ಟೆ ಉರಿಯುತ್ತೆ. ಆದರೆ ಇವಾಗ ಅವಳಿಗೆ ಅಪ್ಪನೂ ನಾನೇ, ಅಮ್ಮನೇ ನಾನೇ, ಎಲ್ಲ ನಾನೇ ಇವಾಗ ಅವಳಿಗೆ. ಸೊ ಅವ್ ನನಗೆ ಅವಳೇ ಎಲ್ಲ, ಅವಳಿಗೆ ನಾನೇ ಎಲ್ಲ ಅನ್ನೋ ಥರ ಇವಾಗ ನಾವು ಎಂಟು ತಿಂಗಳಿಂದ ನಾವು ಬದುಕ್ತಿದ್ದೀನಿ.
ಸೊ ಇನ್ನು ಮನೆ ತುಂಬ ದೂರ ಐತೆ, ನೋಡೋಣ ಎಷ್ಟು ದೂರ ನಡೀತಾಳೆ, ನಡೀಲಿ, ಆಮೇಲೆ ಎತ್ಕೊತೀನಿ. ಸೊ ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತಿದ್ದೀರಾ ಅಜ್ಜಿನ?
ದಯ ದಯ
ಗೈಸ್ ಬಂದು ಮನೆಗೆ ನಡ್ಕೊಂಡು ನೋಡಿ ನಮ್ಮ ದೊಡ್ಡಮ್ಮನ ಹೆಂಗೆ ಅಂತಾವಳೆ, ಜಯ ಬಾಕ್ಲು ತೆಗಿ ಅಂತಾಳೆ.
ಬಾಗ್ಲು ತೆಗಿ ದಯ.
ಓ ನಮ್ಮ ಅವ್ವ ತೆಗಿತೈತೆ ಬಾಕ್ಲ.
ಏನು ಏನೇ ಏನೇನೆ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು ಗಂಟ?
ದೊಡ್ಡಮ್ಮ ಇಲ್ವವ್ವ?
ಮನೆಗೆ ಅಲ್ಲಿಗೆ ಒಳಗೆ
ದೊಡ್ಡಮ್ಮ ಬಾಯಿಲಿ ನೋಡು ನನ್ನ ಹೇರ್ ಕಟ್ ಹೆಂಗೆ ಮಾಡ್ಸಿದ್ದೀನಿ ಅಂತ.
ಏನು ಮಾಡ್ತಿದ್ಯಾ?
ತಾಳಿ ಗೈಸ್, ನಮ್ಮ ಪಾಪ ನೋಡಿ ಅಡುಗೆ ಮನೆಗೆ ಹೋಯ್ತಾವಳೆ ನೀರು ಕುಡಿಯೋಕ್ಕೆ.
ಏನು ಮಾಡ್ಸ್ಕೊಂಬಂದೆ?
ಹಾಂ ಏನ್ ಕಂದ? ನೀರು
ಅದು ಕೊಡು, ಕೊಡು.
ಎಲ್ಲ ಕೊಡ್ತೀನಿ. ಅಯ್ಯೋ ನೀರು ಕೊಡ್ಬೇಕಂತ ಪಾಪ ನೋಡಿ ಫಸ್ಟು ಬಂದ ತಕ್ಷಣ ನೀರು ಕುಡಿತಾವಳೆ. ತಗೋಕಂದ. ಕೇಳಿ ದೊಡ್ಡಮ್ಮ ಚೆನ್ನಾಗಿ ಕಾಣ್ತೈತಾ ಹೇರ್ ಕಟ್ಟು?
ಎಲ್ಲ ಈ ಕಡೆ
ನೋಡು ಹಿಂದೆ ಹಿಂದೆ ಚೆನ್ನಾಗಿ ಕಾಣಿಸುತ್ತೆ ಬನಾನಾ ಕ್ಲಿಪ್ ಹಾಕಿದ್ರೆ ಅಂತ ಅಂದ್ರು.
ಚೆನ್ನಾಗಿ ಮಾಡ
ಹಾಂ
ಚೆನ್ನಾಗಿ ಮಾಡ.
ಚೆನ್ನಾಗೈತಾ? ಓ ನನ್ನ ಫ್ರೆಂಡ್ ಚಂದ, ನನಗೂ ಫಸ್ಟ್ ಅವಳಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದು. ಅವಳು ಚೆನ್ನಾಗೈತೆ ಅಂತ ಅಂದ್ಲು. ಚೆನ್ನಾಗಿ ಮಾಡೋರು ಚೆನ್ನಾಗಿ ಕಾಣಿಸ್ತೈತೆ ನಿಂಗೆ ಅಂತ. ಸೊ ನಮ್ಮ ದೊಡ್ಡಮ್ಮನೂ ಚೆನ್ನಾಗೈತೆ ಅಂತ ಐತೆ, ಇರ್ಬೋದೇನೋ, ಎಲ್ಲರೂ ಚೆನ್ನಾಗೈತೆ ಅಂದಮೇಲೆ ಚೆನ್ನಾಗಿ ಕಾಣಿಸ್ತಿರುತ್ತೆ ಅಲ್ವ.
ನೀನೇ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಒಂದು ಟೆನ್ ಮಿನಿಟ್ಸು.
ಅಣ್ಣ ಐತಲ್ಲ ಕೊಡು.
ಆಲ್ರೆಡಿ ಐದೂವರೆ ಆಗಿತ್ತು ನಾನು ಮನೆಗೆ ಬಂದಾಗ.
ಆಮೇಲೆ ಸ್ವಲ್ಪ ಅಣ್ಣ ಐತಲ್ಲ ಕೊಡಮ್ಮ.
ಏನು
ಒಂದು ಸ್ವಲ್ಪ ಅಣ್ಣ ಐತಲ್ಲ ಕೊಡು.
ಹಣ್ಣು ಕೊಡ್ತೀನಿ.
ಒಂದು ಸ್ವಲ್ಪ
ಸೊ ಬಂದವಳು ನೋಡಿ ಅವೇಲ್ ತೆಗ್ದಾಕಿದ್ಲು, ಮಿಡ್ಡಿನೂ ತೆಗ್ದಾಕಿದ್ಲು, ಚಡ್ಡಿ ಮಾತ್ರ ಇದ್ದಾಳೆ. ಚಿನ್ನು ಹರಗಬಾರ್ದು. ಸೊ ಕಾಫಿ ಇಡೋಣ ಅಂತ ಬಂದೆ. ದೊಡ್ಡಮ್ಮಂಗೆ ತಲೆನೋವು ಅಂತ ಮಲ್ಗೈತೆ ದೊಡ್ಡಮ್ಮ. ವೆದರ್ ಬೇರೆ ಸರಿ ಇಲ್ಲ ಗೈಸ್, ಮಳೆ ಚಿಕ್ಕಬಿದ್ರಕಲ್ಲಲ್ಲಿ. ಅಯ್ಯೋ ಚಿನ್ನು ಗೈಸ್ ನೋಡಿ ಗೈಸ್, ಹಣ್ಣೆಲ್ಲ ಅಕ್ಕಿ ಎಲ್ಲ ತೆಗ್ದು ಹಾಕ್ಬಿಟ್ಲು. ಬರೀ ಇದೇ ಕೀಟ್ಲೆ ಇವಳ್ದು. ನಾವು ಬರೀ ಇವಳು ಆ ಕಡೆ ಈ ಕಡೆ ಹರಗಿದ್ದನ್ನ ಎತ್ತಿಡೋದೇ ಆಗೋಗ್ಬಿಡುತ್ತೆ ನೋಡಿ. ಆ ಲಕ್ಕಿ ಎಲ್ಲ ಚೆಲ್ಲಿದ್ಲು. ಇವಾಗ ನಾನು ಕ್ಲೀನ್ ಮಾಡಬೇಕು, ಇವಳಿಗೆ ಹಾಲು ಕಾಯಿಸ್ಕೊಡ್ಬೇಕು, ಹಾಗೇನೆ ಟೀ ಇಡಬೇಕು.
ಹಸಿ ಹಣ್ಣು ಕೊಡಮ್ಮ. ಹಸಿ ಹಣ್ಣು.
ನೀನು ಯಾ ಏನಕ್ಕೆ ಹಣ್ಣು ತಿಂತೀಯ ಕಂದ? ಏನಕ್ಕೆ ತಿಂತೀಯ? ಯಾರು ಹಣ್ಣು ತಿನ್ನು ಅಂತ ಹೇಳಿರೋದು ನಿಂಗೆ?
ಹ್ಮ್ ಹ್ಮ್ ನೀನು ಹೇಳಿರೋದು.
ನಾನು ಹೇಳಿದ್ದೀನಾ? ಡಾಕ್ಟರ್ ಹೇಳೋರೆ ತಾನೇ. ನಾ ನಾನು ಹೇಳಿದ್ದೀನಂತೆ ಹಣ್ಣು ತಿನ್ಬೇಕು ನೀನು, ಏನೂ ತಿನ್ನಂಗಿಲ್ಲ ಅಂತ. ಸೊ ನೋಡಿ ಗೈಸ್, ಇದೆ ಇವಳಿಗೋಸ್ಕರ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಬಂದೋಳು ಹತ್ತು ನಿಮಿಷ ರೆಸ್ಟ್ ಮಾಡಿದ್ದೀನಿ, ಕಾಲು ನೋವ್ತಿತ್ತು ಅಂತ. ಸೊ ಹಣ್ಣು ಕೇಳಿದ್ಲು, ಅದು ಡ್ರೈ ಫ್ರೂಟ್ಸ್ ಇತ್ತು, ಒಣದ್ರಾಕ್ಷಿ ಇತ್ತು, ಅದು ಕೊಟ್ಟಿದ್ದೀನಿ, ಅದನ್ನು ತಿಂದಿಲ್ಲ. ಇವಾಗ ಅಲ್ಲೇ ದಾಳಿಂಬೆ ಹಣ್ಣು ಎಡಿಸ್ಕೊಂಡ್ಲು, ಇವಾಗ ದಾಳಿಂಬೆ ಹಣ್ಣು ತಿಂತವಳೆ. ಇವಾಗ ಹಾಲು ಕುಡಿಯೋದಿಲ್ಲ, ಹಾಲೆಲ್ಲನೂ ವೇಸ್ಟ್ ಮಾಡ್ತಾಳೆ. ಇವಳು ನಾನು ನೋಡ್ಕೊಳ್ಳೋದೇ ತುಂಬ ಕಷ್ಟ ಆಗೈತೆ. ಮಾತ್ರ ಎಲ್ಲೂ ಬಂದ್ರೂ ತಿನ್ನೋಕ್ಕೇನು ಸಮಸ್ಯೆ ಇಲ್ಲ ನನ್ನ ಮಗಳಿಗೆ. ಅಪ್ಪ ಅವಳು ಆಗಿದ್ದು ನೋಡಿದ್ರೆ ತುಂಬ ಭಯ ಆಗಿತ್ತು, ಮದುವೆಯಲ್ಲಿ ಚೆನ್ನಾಗಿ ರೆಡಿಯಾಗಿ ಓಡಾಡ್ತಾಳ ಇಲ್ವಾ ಅನ್ನೋ ಥರ ಆಗಿತ್ತು. ಬಟ್ ಇವಾಗ ಹುಷಾರಾದ್ಲು, ಅದೇ ಖುಷಿ ನನಗೆ.
ಕೊಡು, ನೀನು ಲೋಟ ಕೊಡು.
ಹಾಂ, ಏನು ಕಂದ?
ಇನ್ನೊಂದು ಲೋಟ ಬೇಕು.
ಯಾಕೆ?
ಇದೇನು ಮಾಡಿದ್ರೆ ಜ್ಯೂಸ್ ಆಯ್ತದಂತೆ. ನೀರು ಹಾಕು, ಅಷ್ಟು ನೀರು ಹಾಕು.
ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ನೀನು ಏನು ಹೇಳ್ತೀಯಾ?
ಅಮ್ಮ, ಮತ್ತೆ ಮತ್ತೆ ನೀರು ಹಾಕೊಂಡು ಮಾಡಿದ್ರೆ ಜ್ಯೂಸ್ ಆಯ್ತದೆ ಅಂತ ಏನಾರ ಕೊಡು.
ಆಯಿತು, ಮತ್ತೆ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತೀಯಲ್ಲ, ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲ ತುಂಬ ಚೆನ್ನಾಗಿದ್ದೀರಾ?
ಹಾಂ, ಆಮೇಲೆ
ಅಷ್ಟು.
ನೋಡಿ ಗೈಸ್, ಬಳೆನ ಹೆಂಗೆ ಮ್ಯಾಚಿಂಗ್ ಮಾಡ್ಕೊಂಡವಳೆ. ಯಪ್ಪ, ಎಷ್ಟು ಬೋ ಆಗೋದಿಲ್ಲ ಎತ್ಕೊಂಡು ಹೋಗೋಕ್ಕೆ, ಬಿಟ್ಬಿಟ್ಟು ಹೋಗ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು, ಆಟ ಮಾಡ್ಕೊಂಡ್ಬಂದ್ಲು. ಇಷ್ಟು ಒಂದು ಐದು ನಿಮಿಷ ನಡೆಯೋದಿಲ್ಲ, ತುಂಬ ಹಠ ಮಾಡ್ತಾಳೆ. ಈಗ ಟೀ ಇಡಬೇಕು ಗೈಸ್, ದೊಡ್ಡಮ್ಮಂಗೆ ಅಜ್ಜಿಗೆ ಟೀ ಕೊಡಬೇಕು. ಇವಳು ಹಣ್ಣು ತಿಂತಾವಳೆ, ತಿನ್ನಲಿ ಹಣ್ಣ. ಟೀ ಇಡ್ತೀನಿ ಇವಾಗ.